ಡಿಸೆಂಬರ್ ಇಪ್ಪತ್ತಕ್ಕೆ ದುಡ್ಡು ಕೊಟ್ಟು ಮಿರರ್ ಮುಂದೆ ನಮ್ದನ್ನ ನಾವೇ ನೋಡ್ಕೊಂಡು ಬರೋಣ.
ಸರ್, ಈ ಡೈರೆಕ್ಟರ್ ಗ್ಲಾಮರ್ ಯಾವತ್ತೂ ಕಡಿಮೆ ಆಗಲ್ಲ ಸರ್. ಏನ್ ಹೇಳಿ, ನಾನ್ ಡೈರೆಕ್ಟರ್ ಆಗಿ ಇವತ್ತು ಸ್ಟ್ರಾಂಗೆ, ಯಾವತ್ತೂ ಸ್ಟ್ರಾಂಗೆ.
ನಾವು ನೀವು ತುಂಬಾ ಸ್ಟಾರ್ಗಳನ್ನ ನೋಡಿರ್ತೀವಿ, ಆದ್ರೆ ಪ್ರಪಂಚಕ್ಕೆ ಒಬ್ಬರೇ ರಿಯಲ್ ಸ್ಟಾರ್. ಕೆಲವು ವರ್ಷಗಳ ಹಿಂದೆ ಲೆಜೆಂಡ್ ಡೈರೆಕ್ಟರ್ ಕಾಶಿನಾಥ್ ಸರ್ ಹತ್ತಿರ ಅಸಿಸ್ಟೆಂಟ್ ಆಗಿ ಚಾನ್ಸ್ ಕೇಳಿಸ್ಕೊಂಡು ಹೋಗಿರ್ತಾರೆ. ಆದ್ರೆ ಇವಾಗ ಇವಾಗಿರೋ ಎಲ್ಲಾ ದೊಡ್ಡ ಡೈರೆಕ್ಟರ್ಗಳ ಹತ್ತಿರ ನಿಮ್ಮ ನೆಚ್ಚಿನ ಡೈರೆಕ್ಟರ್ ಯಾರು ಅಂತ ಕೇಳಿದ್ರೆ ಎಲ್ಲ ಹೇಳೋದು ಒಂದೇ ಹೆಸರು, ಅದು ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮ ಬುದ್ಧಿವಂತ one and only real star Uppi ಅಂತ. ಇದು ಉಪ್ಪಿ ಸರ್ಗೆ ಇರೋ ತಾಕತ್ತು. ಕೆ ಜಿ ಎಫ್ ಕಾಂತಾರ ಬಂದ್ಮೇಲಂತೂ ನಮ್ ಜನಕ್ಕೆ ಕತ್ತಲೆ ಜಗತ್ತಿನ ಫಿಲ್ಮ್ ಮೇಲೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಅದಕ್ಕೆ ಅಂತಾನೆ you I teaser ಅಂತ ಬಿಟ್ರು ನಮ್ಮ ಉಪ್ಪಿ ಸರ್. ಆ ಟೀಸರ್ ನೋಡಿ ಒಂದ್ಸಲ ಎಲ್ಲರೂ ಶಾಕ್ ಆಗಿದ್ದಂತೂ ಸುಳ್ಳಲ್ಲ ಬಿಡಿ. ಎಲ್ಲಿ ನೋಡಿದರೂ ಕತ್ತಲು. ಸೊ ಇದನ್ನ ಯಾರು ಕೂಡ ಡಿಕೋಡ್ ಮಾಡಿರಲ್ಲ. ಯಾಕೆ ಅಂದ್ರೆ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಾಗ ಅರ್ಥ ಆಗುತ್ತೆ, ನಮ್ಮ ಹತ್ರ ಎಲ್ಲ ಇದ್ರೂ ಕೂಡ ನಾವೆಲ್ಲ ಇನ್ನು ಕತ್ತಲೆಯಲ್ಲೇ ಇದೀವಿ ಅಂತ. ಇದನ್ನೇ ಟೀಸರ್ನಲ್ಲಿ ಅವರು ಕೂಡ ಹೇಳಿದ್ದು. ಅದಾದ ಮೇಲೆ ಮೊನ್ನೆ ಮೊನ್ನೆ ತಾನೇ ವಾರ್ನರ್ ಅಂತ ಬಿಟ್ರು. ಅದನ್ನ ನೋಡಿ ತುಂಬಾ ಜನ ತುಂಬಾ ತರ ಡಿಕೋಡ್ ಮಾಡ್ತಾ ಹೋದ್ರು.
ಮೂಲಭೂತ ಅವಶ್ಯಕತೆಗಳ ರೈಸ್ ಬಾಲ್, ಮೊಬೈಲ್ ಫೋನ್ಗಳನ್ನು ಉಚಿತವಾಗಿ ಹಂಚಲಾಗುವುದು.
ಮಚ್ಚಿ, ಎರಡು ಬಾಲು ನಾವೇ ಗೆಲ್ಲೋದು.
ನೋಡು ಬ್ರೋ, ನಮ್ಮವರೆಲ್ಲ ಮಂಗಳ ಗ್ರಹಕ್ಕೆ ಹೋಗ್ತಿದ್ದಾರೆ.
ಎಂತೆಂತ ವೆಪನ್ಸ್ ನ ಖರೀದಿ ಮಾಡಿದ್ದಾರೆ. ನಾವು ತುಂಬಾ ಸೇಫ್ ಆಗಿದೀವಿ ಬ್ರೋ.
ಆದ್ರೆ ಅದರಲ್ಲಿ ನನಗೆ ಅರ್ಥ ಆಗಿದ್ದು ಒಂದೇ, ಧರ್ಮ ಒಂಬತ್ತು, ಜಾತಿ ಮುನ್ನೂರ ಒಂದರಿಂದ ಮುನ್ನೂರ ಐವತ್ತು. ಇವಾಗ ನನಗೆ ಕನ್ಫರ್ಮ್ ಆಯ್ತು, ಜಾತಿ ಜಾತಿ ಅಂತ ಹೊಡೆದಾಡೋ ಅನಿಷ್ಟ ಕನಿಷ್ಠ ಕಳ್ಳನ್ ಮಕ್ಕಳಿಗಂತಾನೆ ಇದನ್ನ ಹೇಳಿದ್ದು ಅಂತ. ಯಾಕೆ ಅಂದ್ರೆ ಇನ್ನೂ ಕೂಡ ಜಾತಿ ಜಾತಿ ಅಂತ ಭೇದ ಭಾವ ಮಾಡ್ಕೊಂಡು ನಂದೇ ದೊಡ್ಡದು ನಿಂದೇ ಚಿಕ್ಕದು ಅಂತ ಇನ್ನೂ ಕಿತ್ತಾಡ್ತಾ ಇರ್ತಾರೆ. ಆದ್ರೆ ಅದರಲ್ಲಿ ದೊಡ್ಡದು ಚಿಕ್ಕದು ಅಂತ ಒಂದು ಸಾಂಗ್ ಕೂಡ ಇದೆ. ಅದನ್ನ ನಾವು ನೋಡ್ಬೇಕಾದ್ರೆ ಸರ್ ಇನ್ನೂ ಎರಡು ದಿನ ವೇಟ್ ಮಾಡ್ಲೇಬೇಕು. ಈ ಟ್ರೈಲರ್ ಬಗ್ಗೆ ಎಲ್ಲರಿಗೂ ಗೊತ್ತು. ಆದ್ರೆ ಈ ವಾರ್ನರ್ ಯಾರು, ಈ ವಾರ್ನರ್ ಅಂದ್ರೆ ಏನು, ಇದು Australia team opening batsman David Warner ಅಂತ ಒಂದ್ ಸೆಕೆಂಡ್ ಎಲ್ಲ ಯೋಚನೆ ಮಾಡಿದ್ದು ಉಂಟು. ಉಪ್ಪಿ ಸರ್ ಅಂದ್ರೇನೆ ಹಾಗೆ ಅಲ್ವಾ, ಪದ ಒಂದೇ ಅರ್ಥ ಮಾತ್ರ ಬೇರೆ ಬೇರೆ ಅಷ್ಟೇ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಈ ಸಾಂಗ್ ಕೇಳಿ.
ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲಾಡೆನ್ ಅಲ್ವೇ ಅಲ್ಲ.
ಇದು ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲ್ಯಾಡನ್ ಅಲ್ಲ ಅಲ್ಲ, ಒಂದೇ ಪದ ಅರ್ಥ ಮಾತ್ರ ಬೇರೆ ಬೇರೆ ಅಷ್ಟೇ. ಹಾಗೆ ಈ ಸಾಂಗ್ ಕೇಳಿ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹಾಗೆ ಇದು ಕೂಡ ಒಂದ್ ಸೆಕೆಂಡ್ ಕೇಳ್ಕೊಂಡ್ ಬನ್ನಿ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ನಿನ್ನ ನನ್ನ ನಡುವೆ ಏನೇನಿಲ್ಲ. ಈ ತರ ಸಾಂಗ್ ಬರೆಯೋ ತಾಕತ್ತು ಪ್ರಪಂಚದಲ್ಲಿ ಒಬ್ಬರಿಂದನೇ ಸಾಧ್ಯ. ಅದು ಬೇರೆ ಯಾರೂ ಅಲ್ಲ, uppi ಸರ್ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. You I ಫಿಲ್ಮ್ನಲ್ಲಿ ಇನ್ನೂ ಒಂದು ಸಾಂಗ್ ಇದೆ, ಅದು ಎಲ್ಲ ನೋಡಿರ್ತಾರೆ, ಅದೇ ಕಾಂಡಮ್ ಸಾಂಗ್.
ಅದ್ರಲ್ಲಿ ನಮ್ಗೆ ತುಂಬ ಇಷ್ಟ ಆಗಿದ್ದು you I ಸಿನಿಮಾದ trollsong ಆ್ಯಂಡ್ ಇನ್ನೊಂದು ಕಾಂಡಮ್ ಸಾಂಗ್. ಹೇಳಕ್ ಕಷ್ಟ, ಆದರೂ ಹೇಳಲೇಬೇಕು.
ಕನ್ಫ್ಯೂಸ್ ಆಗ್ಬೇಡಿ, ಕಾಂಡಮ್ ಅಲ್ಲ, ಅದು ಕಂಡಮ್. ಈ ಸಾಂಗ್ ಅರ್ಥ ಏನು, ಈ ಸಾಂಗ್ ಯಾಕೆ ಬರುತ್ತೆ, ಇದಕ್ಕೆಲ್ಲ ಆನ್ಸರ್ ಬೇಕು ಅಂದ್ರೆ ಇದೇ ಡಿಸೆಂಬರ್ ಇಪ್ಪತ್ತಕ್ಕೆ you I film ದೇಶಾದ್ಯಂತ ರಿಲೀಸ್ ಆಗ್ತಾ ಇದೆ. ನಾವು ನೀವು ಎಲ್ಲ ಒಟ್ಟಿಗೆ ಹೋಗಿ ನೋಡುವ. You I, ನಾನು ನೀನು, ನೀನು ನಾನು, ಸಿ ನಾಮ, uppi intelligent, universal intelligent. ಒಂದು ಸಿನಿಮಾದ ಟೈಟಲ್ಗೆ ಇಷ್ಟು ಅರ್ಥ ಇದೆ ಅಂದ್ರೆ ಅದಕ್ಕೆ ಕಾರಣ ಇವರೇ. ಡಿಸೆಂಬರ್ ಇಪ್ಪತ್ತಕ್ಕೆ ದುಡ್ಡು ಕೊಟ್ಟು ಮಿರರ್ ಮುಂದೆ ನಮ್ದನ್ನ ನಾವೇ ನೋಡ್ಕೊಂಡು ಬರೋಣ. ಈಗ ಬಾಯ್.